Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 5ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾವ ಜನ್ಮದ ಪ್ರೀತಿಯೋ ಇದು, ಭಾಗ 6. ಮೀಟಿಂಗ್ ನಡೆಯುತ್ತಿದ್ದರೂ ಅನನ್ಯಾಳ ಮನ ಅಲ್ಲಿರಲಿಲ್ಲ. ಅನನ್ಯಾಗೆ ಗೊತ್ತು ಗೌತಮ್ ಅವಳ ಗುರುತು ಹಿಡಿಯಲು ಸಾಧ್ಯವಿಲ್ಲವೆಂದು, ಅದು ವಾಸ್ತವ. ಆದರೆ ಜೀವದ ಗೆಳೆಯ ರಿಷಿ ನನ್ನ ಗುರುತಿಸುವನೆಂಬ ಅಚಲ ನಂಬಿಕೆ. ಅಂತೂ ಮೀಟಿಂಗ್ ಮುಗಿಯುವ ಸಮಯ ಬಂದೇ ಬಿಟ್ಟಿತು. ರಿಷಿಗೆ ಗೆಳೆಯನ ಜೊತೆ ಮಾತನಾಡುವ ತವಕ. ಇನ್ನೇನು ಎಲ್ಲರಿಗೂ thanks ಹೇಳಿ ಹೊರಗೆ ಹೊರಟೇ ಬಿಟ್ಟ ರಾಜ್. ರಿಷಿ ಮತ್ತು ಅನನ್ಯ ಕ್ಷಣವೂ ತಡ ಮಾಡಲಿಲ್ಲ. ಅವನ ಹಿಂದೆಯೇ ಓಡಿದರು ಇಬ್ಬರು. ಅಜಿ, ಗಂಗಮ್ಮ ಪ್ರೀತಿಯಿಂದ ಹಾಗೆ ಕರೆಯುತ್ತಿದ್ದಳು. ಎಷ್ಟಾದರೂ ಅಮ್ಮನ ಸ್ಥಾನ ತುಂಬಿದ್ದರು ಅಜಿಗೆ. ಹೇಳಿ ಗಂಗಮ್ಮ, ಏನ್ ವಿಷಯ? ಇನ್ನೇನಿರುತ್ತೆ ನಿಂಗೆ ಗೊತ್ತಿಲ್ಲದೆ ಇರೋದು? ಎಷ್ಟು ಚೆನ್ನಾಗಿತ್ತು ಮನೆ, ಯಾರ ದೃಷ್ಟಿ ಬಿತ್ತೋ ಏನೋ, ಒಳ್ಳೆ ಗ್ರಹಣ ಬಡಿದ ಹಾಗೆ ಆಗಿದೆ. ಅಮ್ಮೋರ ಮುಖ ಅಂತೂ ನೋಡೋಕೆ ಆಗಲ್ಲ, ಯಾವಾಗೂ ಯಾವುದೋ ಚಿಂತೆಯಲ್ಲಿ ಇರ್ತಾರೆ. ಪಾಪ ಅವರಿಗೆ ಈ ಥರ ಕಷ್ಟ ಬರಬಾರದಿತ್ತು ಅಜ್ಜಿ. ಗಂಗಮ್ಮ, ನೀವು ಸ್ವಲ್ಪ ಸುಮ್ಮನೆ ಇರಿ. ನಾವು ನಗ್ನಗ್ತಾ ಇದ್ರೆ ಅಕ್ಕಂಗೂ ಖುಷಿ. ಅಕ್ಕನ ಮುಂದೆ ಅಳ್ಬೇಡಿ ಈ ಥರ ನೀವು. ಎಲ್ಲ ಸರಿಯಾಗುತ್ತೆ, ಸ್ವಲ್ಪ ಸಮಯ ಬೇಕಾಗುತ್ತೆ. ಅಜಯ್ ಗಂಗಮ್ಮನಿಗೆ ತಿಳಿ ಹೇಳಿ ರೂಮಿಗೆ ನಡೆದ. ಕಾಲ ಕೂಡಿ ಬಂದಿದೆ, ಆದರೆ ಅನನ್ಯಾಳ ಸತ್ವ ಪರೀಕ್ಷೆ ಇನ್ನಷ್ಟೇ ಶುರುವಾಗುತ್ತದೆ. ಗೌತಮ್, ಗೌತಮ್ ಕೂಗಿಕೊಂಡೇ ಹಿಂದೆ ಓಡಿದರು ರಿಷಿ ಮತ್ತು ಅನನ್ಯ. ಆದರೆ ಹಿಂತಿರುಗಿ ನೋಡಬೇಕಾದ ವ್ಯಕ್ತಿ ನೋಡಲಿಲ್ಲ. ರಿಷಿಗೆ ಏನೋ ಉಳಿದಂತೆ ರಾಜ್ ಸರ್ ಎಂದು ಕೂಗಿದ. ರಾಜ್ ಹೋಗುತ್ತಿದ್ದವನು ಹಿಂದೆ ತಿರುಗಿ ನೋಡಿದ. ಯಾರೋ ಅಪರಿಚಿತರನ್ನು ನೋಡುವಂತೆ ಇಬ್ಬರನ್ನೂ ನೋಡಿದ. ಅವನ PA ಮುಂದೆ ಬಂದು ಏನು ಎನ್ನುವಂತೆ ಇಬ್ಬರನ್ನೂ ನೋಡಿದ. ರಾಜ್ ಸರ್ ಜೊತೆ ಮಾತಾಡಬೇಕಿತ್ತು. ಸಾರಿ ಸರ್, ಅಪಾಯಿಂಟ್ಮೆಂಟ್ ತಗೊಂಡು ಆಫೀಸ್ಗೆ ಬನ್ನಿ, ಅವರಿಗೆ ಮುಖ್ಯವಾದ ಕೆಲಸ ಇದೆ ಇವಾಗ, PA Arjun ನುಡಿದ. ಇಲ್ಲ, 2 ನಿಮಿಷ, ಇಲ್ಲ ಅನ್ಬೇಡಿ ಪ್ಲೀಸ್, ರಿಷಿ ಹೇಳಿದ. ಇವರ ಮಾತುಕತೆಯನ್ನು ಸ್ವಲ್ಪ ದೂರದಿಂದ ನೋಡುತ್ತಾ ಇದ್ದ ರಾಜ್ ಇವರ ಬಳಿಗೆ ಬಂದ. ಯಾರ್ ನೀವು, ಏನಾಗಬೇಕಿತ್ತು? ರಾಜ್ ಪ್ರಶ್ನೆ. ಗೌತಮ್, ನಾನ್ ಕಣೋ ರಿಷಿ, ನಿನ್ನ ಜೀವದ ಗೆಳೆಯನನ್ನೇ ಯಾರು ಅಂತ ಕೇಳ್ತಾ ಇದೆಯಲ್ಲ, ದುಃಖದಿಂದ ನುಡಿದ. Rishi, who's this Rishi and who is this Gautam? ನನ್ನ ಹೆಸರು ರಾಜ್ ಅಂತ. ನಾನು ನಿಮ್ಮನ್ನ ನೋಡ್ತಾ ಇರೋದು ಇದೇ ಮೊದಲ ಸಲ. ನೋಡಿ, ಏನಾದರೂ ಸಹಾಯ ಬೇಕು ಅಂದರೆ ಆಫೀಸ್ಗೆ ಬನ್ನಿ, ತಗೊಳ್ಳಿ ಇದು ನನ್ನ ಕಾರ್ಡ್. ಸುಮ್ಮನೆ ಫ್ರೆಂಡ್ ಏನೇನೋ ಸಂಬಂಧ ಕಟ್ಬೇಡಿ, ಅದು ನನಗೆ ಇಷ್ಟ ಆಗಲ್ಲ. ರಾಜ್ನ ಖಡಕ್ ಮಾತುಗಳು ರಿಷಿನ ಎದೆಗೆ ಯಾರೋ ಚೂರಿಯಿಂದ ಇರಿದಂತೆ ಆಯಿತು.
ರಾಜ್ ರಿಷಿ ಪಕ್ಕ ನಿಂತಿದ್ದ ಅನನ್ಯ ಎಡೆಗೆ ನೋಡಿದ. ಅವಳ ಕಣ್ಣಲ್ಲಿ ಆಗಲೇ ಎಡೆಬಿಡದೆ ಕಣ್ಣೀರು ಸುರಿಯುತ್ತಿತ್ತು. ಆದರೂ ಅವಳ ಕಣ್ಣುಗಳಲ್ಲಿ ಏನೋ ಸೆಳೆತ. ಬನ್ನಿ ಮಿಸ್ಟರ್ ಅರ್ಜುನ್, ಹೊರಡೋಣ, ಹೊರಟೇ ಬಿಟ್ಟ ರಾಜ್. ರಿಷಿ, ನೋಡಿದ್ರಾ? ನನ್ ಗುರುತು ಬಿಡಿ, ಗೌತಮ್ ನಿಮ್ಮನ್ನೂ ಗುರುತು ಹಿಡಿಲಿಲ್ಲ. ಇವಾಗ ಏನ್ ಮಾಡೋದು? ಗೌತಮ್ ಹೇಗೆ ರಾಜ್ ಆದ್ರು? ನನ್ನ ಹತ್ರ ಏನೂ ಆಗ್ತಾ ಇಲ್ಲ. ಇಷ್ಟು ದಿನ ಇಟ್ಟಿದ್ದ ನಂಬಿಕೆ ಹುಸಿ ಆಗ್ತಾ ಇದೆಯೋ ಏನೋ ಅನಿಸ್ತಾ ಇದೆ. ಅನನ್ಯ ವಿಷಾದದಿಂದ ನುಡಿದಳು. ಅನನ್ಯ, ಅಳ್ಬೇಡಿ ಪ್ಲೀಸ್, ಅಳ್ಬೇಡಿ. ನೋಡಿ, ಗೌತಮ್ ಬದುಕಿದ್ದಾನೆ ಅಂತ ಗೊತ್ತಾಯ್ತಲ್ವಾ? ಅವನು ಹೇಗೆ ರಾಜಾದ? ಅವನು ನಮ್ಮ ಗೌತಮ್ ಹೌದೋ ಅಲ್ವೋ ಅಂತ ಕಂಡು ಹಿಡಿಯಬೇಕಾಗಿದೆ. ಆದರೆ ಅದೆಲ್ಲ ನಿಮ್ಮ ಕೈಲಿ ಇರೋದು. ನಾನು ಎಲ್ಲ ಹೇಳ್ತೀನಿ, ನೀವು ಆ ಥರ ಮಾಡಬೇಕು. ತುಂಬ ಕಷ್ಟ ಇದೆ, ಆದರೆ ನೀವು ಎದುರಿಸಲೇಬೇಕು, ರಿಷಿ ಹೇಳಿದ. ಅದೇನೇ ಕಷ್ಟ ಬರಲಿ ರಿಷಿ, ನಾನು ಫೇಸ್ ಮಾಡ್ತೀನಿ, ಎಲ್ಲದಕ್ಕೂ ರೆಡಿ ಇದ್ದೀನಿ. ಅದೇನು ಅಂತ ಹೇಳಿ. ಸರಿ ಬನ್ನಿ, ಆಫೀಸ್ಗೆ ಹೋಗೋಣ, ಅಲ್ಲೇ ಎಲ್ಲ ಹೇಳ್ತೀನಿ. ಇಬ್ಬರು ಆಫೀಸ್ ಕಡೆ ಹೊರಟರು. ಅಲ್ಲಿಂದ ರಾಜ್ಗೆ ಆಫೀಸ್ಗೆ ಹೋಗೋಕೆ ಮನಸ್ಸಾಗದೆ ಸೀದಾ ಮನೆಗೆ ಬಂದಿದ್ದ. ಅಣ್ಣನನ್ನು ನೋಡಿದ ಪ್ರತ್ಯೂಷ, ಏನು ಅಣ್ಣ ಬಾಂಡ್, ಎಷ್ಟು ಬೇಗ ಬಂದಿದ್ದು ಮನೆಗೆ? ಪ್ರತ್ಯು, ಸುಮ್ಮನೆ ಇರು, ರೇಗಿಸ್ಬೇಡ, ಮೊದಲೇ ತಲೆ ಸಿಡೀತಾ ಇದೆ, ತುಸು ರೇಗಿದ ರಾಜ್. ಯಪ್ಪ ಅಣ್ಣ, ಹೋಗಿ ರೂಮ್ಗೆ, ಅಣ್ಣ ಬಾಂಡ್ ಅವತಾರ ಬೇಡ. ಮುಖ ಊದಿಸಿಕೊಂಡು ಅವಳ ರೂಮಿಗೆ ಹೋದಳು. ಹಾಗೆ ಹೋಗುತ್ತಾ, ಅಮ್ಮ ನಿನ್ನ ಮಗಂಗೆ ಕಹಿ ಕಷಾಯ ಮಾಡಿಕೊಡು, ಮುಖ ಹಾಗಲ್ಕಾಯ್ ಥರ ಆಗಿದೆ, ಅದನ್ನ ಕುಡಿದಾದರೂ ಸರಿ ಹೋಗಲಿ. ನಿಮ್ಮಿಬ್ಬರದ್ದು ಶುರು ಆಯ್ತಾ? ನಗುತ್ತಾ ಕಷಾಯ ಮಾಡಲು ಹೋದರು ಅಮೃತ. ರೂಮಿಗೆ ಬಂದು ಮಂಚದ ಮೇಲೆ ಅಡ್ಡಾದ ರಾಜ್, ಯಾಕವರು ನನ್ನ ಗೌತಮ್ ಅಂತ ಕರೆತರು? ಆ ಕಣ್ಣುಗಳಲ್ಲಿ ಏನೋ ಸೆಳೆತ. ಅವರು ಅಳ್ತಾ ಇದ್ದರೆ ನನ್ನ ಹೃದಯ ಯಾಕೆ ಹಾಗೆ ಬಡ್ಕೋತಾ ಇತ್ತು? ಏನೋ ಅರಿಯದ ದುಃಖ ಯಾಕೆ? ಇದೇ ಮೊದಲ ಬಾರಿ ನೋಡ್ತಾ ಇರೋದು, ಹಿಂದೆ ಯಾವಾಗಲೂ ನೋಡಿದ ನೆನಪಿಲ್ಲ. ಅಯ್ಯೋ, ತಲೆ ತುಂಬ ಸಿಡಿತಾ ಇದೆ, ಈ ಗೊಂದಲ ಯಾವಾಗ ಹೋಗುತ್ತೋ? ಅಷ್ಟರಲ್ಲಿ ಅಮ್ಮ ಕೊಟ್ಟ ಕಷಾಯ ಕುಡಿದು ಸ್ವಲ್ಪ ನಿದ್ದೆ ಮಾಡಿದ. ಮನ ತಿಳಿಯಾಗಲು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಕಾಣಬಲ್ಲೆನೆ, ಒಂದು ದಿನ ಕಡಲನ್ನು ಕೂಡ ಬಲ್ಲೆನೆ ಒಂದು ದಿನ. ಹಾಡಿನ ಸಾಲು ಸದ್ದಿಲ್ಲದೆ ಬಂದು ಮರೆಯಾಗಿತ್ತು. ಅಜಯ್, ಅಜಯ್ ಕೂಗುತ್ತಲೇ ಒಳಬಂದಳು ಅನನ್ಯ. ಅಕ್ಕ, ಯಾಕೆ, ಏನಾಯ್ತು? ತುಂಬಾ ಆತಂಕದಲ್ಲಿ ಇರೋ ಹಾಗಿದ್ಯಾ? ಏನೇಳೋದು ಅಜಯ್, ನನ್ನ ಕೆಟ್ಟ ಅದೃಷ್ಟನ. ನನ್ನ ನೋಡಿ ಅದೃಷ್ಟಾನೂ ಓಡಿ ಹೋಗುತ್ತೋ ಏನೋ, ನಿರಾಸೆಯಿಂದ ನುಡಿದಳು ಅನನ್ಯ. ಅಕ್ಕ ಪ್ಲೀಸ್, ಆ ಥರ ಎಲ್ಲ ಮಾತಾಡ್ಬೇಡ. ಏನಾಯ್ತು ಅಂತ ಇಷ್ಟು ದುಃಖದಲ್ಲಿ ಇದ್ದೀಯಾ?
ಅಜಯ್, ಇವತ್ತು ಕಾನ್ಫರೆನ್ಸ್ಗೆ ಹೋಗಿದ್ವಿ, ಅಲ್ಲಿ ಗೌತಮ್ನ ನೋಡಿದೆ. ಆದರೆ ಅವರು ನಮ್ಮ ಪರಿಚಯನೇ ಇಲ್ಲದೆ ಇರೋರ್ ಥರ ಹೋದರು. ಅನನ್ಯಾಳ ಮಾತಿಗೆ, ಅಕ್ಕ, ನಿನ್ನ ಪರಿಚಯ ಹೇಗೆ ಸಿಗೋಕೆ ಸಾಧ್ಯ? ನೀನು ಮೊದಲಿನ ಅನನ್ಯ ಅಲ್ವಲ್ಲ ಇವಾಗ, ಅಜಯ್ ಹೇಳಿದ. ನಂದು ಬಿಡು ಅಜಯ್, ಆದರೆ ರಿಷಿನ ನೀವ್ಯಾರು ಅಂತ ಕೇಳಿದ್ರು. ಮತ್ತೆ ರಾಜ್ ಅಂತೆ ಅವರ ಹೆಸರು, ರಾಜ್ ಇಂಡಸ್ಟ್ರೀಸ್ನ ಮಾಲೀಕ. ಏನೂ ಅರ್ಥ ಆಗ್ತಾ ಇಲ್ಲ ಅಜಯ್, ನನ್ನ ಜೀವನದಲ್ಲಿ ಇದೆಲ್ಲ ಏನಾಗ್ತಾ ಇದೆ ಅಂತ. ಆದರೂ ಸೋಲಲ್ಲ, ಅವರು ಗೌತಮ್ ಹೌದೋ ಅಲ್ವಾ ಅಂತ ಕಣ್ಣು ಹಿಡಿದೇ ಹಿಡಿತೀನಿ, ಅನನ್ಯ ದಿಟ್ಟವಾಗಿ ನುಡಿದಳು. ಅಕ್ಕ, ನಿನ್ ಜೊತೆ ನಾನಿರ್ತೀನಿ, ಭರವಸೆ ಕಳ್ಕೊಳ್ಳೋದು ಬೇಡ, ಅಜಯ್ ಅಕ್ಕನಿಗೆ ಸಮಾಧಾನ ಮಾಡಿದ. ಅನನ್ಯ ಎಂದಿನಂತೆ ರೆಡಿಯಾಗಿ ಆಫೀಸ್ಗೆ ಹೊರಟಳು. ಅವಳು ಬರುತ್ತಿದ್ದಂತೆ ರಿಷಿ ಒಂದು ಪೇಪರ್ ಹಿಡಿದು ಅವಳ ಬಳಿ ಬಂದ. ನೋಡಿ, ನಮಗೆ ಮೊದಲ ಹೆಜ್ಜೆ ಇಡೋಕೆ ಒಂದು ಒಳ್ಳೆ ಕಾಲ ಕೂಡಿ ಬಂದಿದೆ. ರಿಷಿ, ಒಗಟಾಗಿ ಹೇಳ್ಬೇಡಿ, ಏನು ಅಂತ ಹೇಳಿ ಸರಿಯಾಗಿ, ಅನನ್ಯ ನುಡಿದಳು. ಪೇಪರ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಅವಳ ಮುಂದೆ ಪೇಪರ್ ಹಿಡಿದ. ತೆಗೆದುಕೊಂಡು ನೋಡಿದಾಗ ಕಿರುನಗು ಮೂಡಿತು ಮುಖದಲ್ಲಿ. ರಿಷಿ, ಪೇಪರಲ್ಲೇನೋ ಆ್ಯಡ್ ಕೊಟ್ಟಿದ್ದಾರೆ, ಪರ್ಸನಲ್ ಅಸಿಸ್ಟೆಂಟ್ ಬೇಕು ಅಂತ. ನಾನೇ ಆಯ್ಕೆ ಆಗ್ತೀನಿ ಅಂತ ಹೇಗೆ ಹೇಳೋದು? ನೋಡಿ ಅನನ್ಯ, ಹೋಗಿ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಇವತ್ತೇ ಸಂದರ್ಶನಕ್ಕೆ ಹೋಗಿ, ನಾನು ಬರ್ತೀನಿ ಜೊತೆಗೆ. ಸರಿ ಎಂದು ತಲೆ ಅಲ್ಲಾಡಿಸಿದಳು ಅನನ್ಯ. ಇಬ್ಬರೂ ಹೊರಟರು ರಾಜ್ ಇಂಡಸ್ಟ್ರೀಸ್ಗೆ. ಅಲ್ಲಿದ್ದ ಕ್ಯೂ ನೋಡಿ ಒಂದು ಸಲ ಬೆರಗಾದಳು ಅನನ್ಯ. ಅದೆಷ್ಟು ಮಹಿಳೆಯರು ಇದ್ದರು, ಹೇಗಾದ್ರೂ ಮಾಡಿ ಈ ಕೆಲಸ ನನಗೆ ಸಿಗೋ ಹಾಗೆ ಮಾಡಪ್ಪ ಅಂತ ಮನಸ್ಸಲ್ಲೇ ದೇವರನ್ನು ಪ್ರಾರ್ಥಿಸಿದಳು. ಒಂದು ಗಂಟೆ ಕಾದ ನಂತರ ಇವಳ ಸರದಿ ಬಂತು. ಈವರೆಗೆ ಸಂದರ್ಶನ ಮುಗಿಸಿ ಬಂದವರೆಲ್ಲ ಸಪ್ಪೆ ಮುಖ ಹಾಕಿ ಹಿಂತಿರುಗಿದ್ದರು. ಅದರಿಂದ ಗೊತ್ತಾಗಿತ್ತು ಈವರೆಗೆ ಹೋದವರಲ್ಲಿ ಯಾರೂ ಆಯ್ಕೆ ಆಗಿಲ್ಲ ಎಂದು. ಅನನ್ಯ ಆತ್ಮವಿಶ್ವಾಸದಿಂದ ಒಳನಡೆದಳು. May I come in sir? Yes, ಅತ್ತಲಿಂದ ಬಂತು ಧ್ವನಿ. Please sit down. Gautam ಲ್ಯಾಪ್ಟಾಪಲ್ಲಿ ಏನೋ ಕೆಲಸ ಮಾಡುತ್ತಾ ಹೇಳಿದ. Thank you sir ಎಂದು ಅನನ್ಯ ಆಸನದಲ್ಲಿ ಕುಳಿತಳು. ನಿಮ್ಮ ಬಗ್ಗೆ ಹೇಳಿ, ಬಂದಿತ್ತು ಪ್ರಶ್ನೆ. ಎಲ್ಲ ಸಂದರ್ಶನದಲ್ಲೂ ಬರುವ ಮಾಮೂಲು ಪ್ರಶ್ನೆ. ಅನನ್ಯ ಎಲ್ಲವನ್ನೂ ಹೇಳಿದಳು, ಕೆಲಸಕ್ಕೆ ಸಂಬಂಧಪಟ್ಟಂತೆ. ಅವಳ ಆತ್ಮವಿಶ್ವಾಸದ ಮಾತಿಗೆ ಗೌತಮ್ ತಲೆ ಎತ್ತಿ ಅವಳನ್ನು ನೋಡಲೇಬೇಕಾಯಿತು. ಇಬ್ಬರ ಕಣ್ಣುಗಳು ಸಂಧಿಸಿದವು. ಹೇಳಲಾಗದ ಭಾವಗಳ ತೊಳಲಾಟ. ರಾಜ್ಗೆ ಅವಳ ಕಣ್ಣುಗಳ ಆಕರ್ಷಣೆ, ಎಲ್ಲೋ ನೋಡಿದ ನೆನಪು, ಒಳಗೇನೋ ಸಂಕಟ, ತನಗೆ ಹತ್ತಿರದವಳು ಎಂಬ ಭಾವ ತನ್ನ ಯೋಚನೆಗೆ ಅವನಿಗೆ ನಗು ಬರುವಂತಾಯಿತು. ನೋಡುತ್ತಿರುವುದು ಇದೇ ಮೊದಲ ಬಾರಿ ಅಲ್ಲ ಅಲ್ಲ, ಮೊನ್ನೆ ಕಾನ್ಫರೆನ್ಸ್ ದಿನ ಮತ್ತೆ ಈ ದಿನ ಹೇಗೆ ಪರಿಚಯ ಇರೋಕೆ ಸಾಧ್ಯ? ಮನಸ್ಸಿನ ಮಾತುಗಳಿಗೆ ತಡೆ ಹಾಕುತ್ತಾ, ನೋಡಿ ಮಿಸ್ ಅನನ್ಯ, thank you. ರಿಸಲ್ಟ್ನ ನಿಮಗೆ ಇವತ್ತು ಸಂಜೆ ಒಳಗಡೆ ತಿಳಿಸ್ತೀವಿ.
ರಾಜ್ನ ಮಾತಿಗೆ ಪ್ರತಿಯಾಗಿ ಧನ್ಯವಾದ ತಿಳಿಸಿ ಅಲ್ಲಿಂದ ಹೊರನಡೆದಳು ಅನನ್ಯ. ಅವಳು ಹೋಗುವುದನ್ನು ನೋಡುತ್ತಲೇ ಇದ್ದ ರಾಜ್ ಏನೋ ತುಂಬ ಅಮೂಲ್ಯವಾದದ್ದನ್ನು ಕಳೆದುಕೊಂಡಂತೆ ಭಾಸವಾಯಿತು. ರಿಷಿ ಅನನ್ಯಗೆ ಹೇಳಿದ ಯೋಜನೆ ಇಷ್ಟೇ, ಹೇಗಾದರೂ ರಾಜ್ ಇಂಡಸ್ಟ್ರೀಲಿ ಕೆಲಸಕ್ಕೆ ಹೋದರೆ ಏನಾದರೂ ಸುಳುವು ಸಿಗಬಹುದು. ಹಾಗೂ ಅವನ ಪ್ರತಿ ನಡೆಯನ್ನು ಗಮನಿಸಿದಾಗ ಅವನ ನಿಜ ಪರಿಚಯ ತಿಳಿದೇ ತಿಳಿಯುತ್ತೆ. ಇದು ರಿಷಿನ ಯೋಜನೆಯಾಗಿತ್ತು. ಆದರೆ ಹೇಗೆ ಕೆಲಸಕ್ಕೆ ಸೇರೋದು? ಇದೇ ದೊಡ್ಡ ಪ್ರಶ್ನೆಯಾಗಿತ್ತು ಇಬ್ಬರಿಗೂ. ಹುಡುಕುವ ಬಳ್ಳಿ ಕಾಲಬುಡದಲ್ಲಿ ಎನ್ನುವಂತೆ ರಾಜ್ ಕಂಪನಿಯಿಂದಾನೇ ಜಾಬ್ ಬೇಕು ಅಂತ ಪೇಪರಲ್ಲಿ ಬಂದಿದ್ರಿಂದ ಇಬ್ಬರಿಗೂ ಸಂತೋಷದ ವಿಚಾರವೇ ಆಗಿತ್ತು. ಅದರ ಫಲವಾಗಿ ಇವತ್ತು ಅನನ್ಯ ಸಂದರ್ಶನಕ್ಕೆ ಹೋಗಿದ್ದು. ಅನನ್ಯ, ಏನಾಯಿತು? ಏನಾದರೂ ಒಳ್ಳೆ ಸೂಚನೆ ಇದ್ದೀಯಾ? ರಿಷಿನ ಪ್ರಶ್ನೆಗೆ ಅನನ್ಯ, ಗೊತ್ತಿಲ್ಲ ರಿಷಿ, ಆದರೆ ಯಾಕೆ ಹಳೆ ಕಂಪ್ನಿ ಬಿಡ್ತಾ ಇದ್ದೀರಾ? ಅದು ತುಂಬ ಒಳ್ಳೆ ಕಂಪ್ನಿ ಅಲ್ವಾ ಅಂತ ಕೇಳಿದ್ರು. ನಾನು ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದೆ, ಇವಾಗ ಅದರ ಬಾಸ್ ಬಂದರು ವಾಪಸ್. ಹಾಗೆ ನಿಮ್ಮ ಕಂಪನಿ ಆ್ಯಡ್ ನೋಡಿ ಇಲ್ಲಿ ಬಂದೆ ಅಂತ ಹೇಳಿದೆ. ಸಂಜೆ ಒಳಗಡೆ ರಿಸಲ್ಟ್ ಗೊತ್ತಾಗುತ್ತೆ. ರಿಷಿ, ಏನಾದರೂ ಕೆಲಸ ಸಿಕ್ಕಿದ್ರೆ ನಾವು ಅನ್ಕೊಂಡಿದ್ದು ಆಗುತ್ತೆ ಅಲ್ವಾ? ಹೌದು, ಖಂಡಿತ, ಹೆದರಬೇಡಿ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಮುಂದಿಟ್ಟ ಹೆಜ್ಜೆ ಹಿಂದೆ ಇಡೋದು ಬೇಡ. ಆದರೆ ರಿಷಿ, ಈ ಕಂಪನಿ ಜವಾಬ್ದಾರಿ ನಿಮ್ಮ ಒಬ್ಬರ ಕೈಲಿ ಮ್ಯಾನೇಜ್ ಮಾಡೋಕೆ ಆಗುತ್ತಾ? ಅನನ್ಯ ತುಸು ಆತಂಕದಿಂದ ಕೇಳಿದಳು. ಇಲ್ಲಿನ ಬಗ್ಗೆ ತಲೆ ಬಿಸಿ ಬೇಡ, ನಿಮ್ಮ ಗುರಿ ಮುಟ್ಟೋದನ್ನ ನೋಡಿ. ತುಂಬ thanks Rishi, ನೀವಿಲ್ಲ ಅಂದಿದ್ರೆ ನಾವು ಏನಾಗ್ತಾ ಇದ್ವೋ. ಒಂದು ಸಲ ಹಳೇದೆಲ್ಲ ಕಣ್ಣ ಮುಂದೆ ಮೂಡಿ ಮರೆಯಾದಂತೆ ಆಯಿತು ಅನನ್ಯಾಗೆ. ಕಣ್ಣಂಚಲ್ಲಿ ತೆಳುನೀರ ಹನಿ ಬೇಡವೆಂದರು. ಪ್ಲೀಸ್ ಅನನ್ಯ, ಅಳ್ಬೇಡಿ, ನಾನು ನಿಮ್ಮ ಅಣ್ಣನ ಥರ ಅಂತ ಆವತ್ತೇ ಹೇಳಿದ್ದೀನಿ. ಮುಂದೆ ಆಗೋ ಕೆಲಸದ ಬಗ್ಗೆ ಗಮನ ಕೊಡಿ, ರಿಷಿ ಹೇಳಿದ. ಅವನ ಮಾತಿಗೆ ತಲೆ ಆಡಿಸಿದಳು ಅನನ್ಯ. ನಿನ್ಗೋಸ್ಕರ ಎಷ್ಟು ಕಾಯಬೇಕು, ಮುಖ ಊದಿಸಿ ಕುಳಿತಳು ಪ್ರತ್ಯೂಷ. ಸಾರಿ ಪುಟ, ಸ್ವಲ್ಪ ಲೇಟ್ ಆಯಿತು. ಕಾಫಿ ಡೇ ಅಲ್ಲಿ ಕುಳಿತ ಪ್ರೇಮಿಗಳ ಹುಸಿಮುನಿಸು ಜೋರಾಗೇ ಇತ್ತು. ಸ್ವಲ್ಪ ತಡವಾಗಿ ಬಂದಿದ್ದ ಅಜಯ್ ಅವಳನ್ನು ರಮಿಸುತ್ತಿದ್ದ. ಅಷ್ಟೇನಾ, ಸರಿ ಬಿಡು, ಬೇಕಂತಲೇ ಬೇಸರದ ಮುಖ ಮಾಡಿದ ಅಜಯ್. ಅವನ ಆ ರೀತಿಯ ಮುಖ ನೋಡುತ್ತಲೇ ಕರಗಿ ನೀರಾದಳು ಪ್ರತ್ಯೂಷ. ಹೋಗ್ಲಿ ಬಿಡು, ಕಂಗ್ರಾಟ್ಸ್ ಕಣೋ ರ್ಯಾಂಕ್ ಹೋಲ್ಡರ್ಗೆ, ನಗುತ್ತಲೇ ನುಡಿದಳು. Thanks, ಏನ್ ಬೇಕೋ ಆರ್ಡರ್ ಮಾಡು. ಸರಿ ಎಂದು ಮೆನು ಕಾರ್ಡ್ ನೋಡುತ್ತಾ ಇದ್ದಳು. ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಯಿತು.
ಅಣ್ಣ ಬಾಂಡ್ ಕಾಲ್. ಮನಸ್ಸಲ್ಲೇ ನಗುತ್ತಾ ಕರೆಯನ್ನು ಸ್ವೀಕಾರ ಮಾಡಿದಳು. ಆದರೆ ಇವಳು ಗಮನಿಸಿ ಇರಲಿಲ್ಲ ಅಜಯ್ ಇವಳ ಫೋನ್ ಬಂದಾಗ ಮೂಡಿದ ಫೋಟೋ ನೋಡಿದ್ದಾನೆ ಎಂದು. ಅವಳು ಫೋನ್ ಇಟ್ಟ ತಕ್ಷಣ, ಪ್ರತ್ಯುಷ, ಯಾರೇ ಅದು ಫೋಟೋಲಿ? ಹೋ, ಏನು ಬರ್ನಿಂಗಾ? ಅವನು ನನ್ನ ಬಾಯ್ ಫ್ರೆಂಡ್. ಏನಿವಾಗ? ಸುಮ್ಮನೆ ರೇಗಿಸಿದಳು. ನೋಡು ಪ್ರತ್ಯು, ಸುಮ್ಮನೆ ರೇಗಿಸ್ಬೇಡ, ಯಾರು ಅಂತ ಹೇಳು. ಯಾಕಪ್ಪ ಅಷ್ಟು ಕೋಪ? ಅವನು ನಮ್ಮ ಅಣ್ಣ ರಾಜ್ ಅಂತ. ಹೆಸರು ಸಾಕಾ, ಇಲ್ಲ ವಿವರ ಇನ್ನೂ ಏನಾದರೂ ಬೇಕಾ? ಅಜಯ್ಗೆ ಅಚ್ಚರಿ. ಅದು ಗೌತಮ್ ಭಾವ. ಹೇಗೆ ಇವಳ ಅಣ್ಣ? ಅಯ್ಯೋ, ತುಂಬ ಗೊಂದಲ, ಏನ್ ಮಾಡೋದಿವಾಗ? ಪ್ರತ್ಯುಷ, ಒಂದ್ಸಲ ನನ್ನ ನಿಮ್ಮನೆಗೆ ಕರ್ಕೊಂಡು ಹೋಗ್ತೀಯಾ? ಮನವಿ ಇಟ್ಟ ಅಜಯ್. ಯಾಕೋ ಈಗ್ಲೇ ಅತ್ತೆ ಮನೆಗೆ ಬರೋ ಪ್ಲಾನ್? ಕಜ್ಜಾಯ ತಿನ್ನೋಕಾ? ಮತ್ತೆ ತುಂಟಾಟ ಪ್ರತ್ಯುಷಾದ. ಹೌದು, ಕಜ್ಜಾಯನೋ ಕಷಾಯನೋ ಏನೋ ಒಂದು. ಇವಾಗ ಕರ್ಕೊಂಡು ಹೋಗ್ತೀಯೋ ಇಲ್ವಾ ಅಷ್ಟು ಹೇಳು, ಸಿಟ್ಟಾದ ಅಜಯ್. ಕೂಲ್ ಕೂಲ್, ಭಾನುವಾರ ನಮ್ಮನೇಲಿ ಏನೋ ಪೂಜೆ ಇದೆ, ಆವಾಗ ಬಾ. ಹಾಗೆ ನೀನೊಬ್ಬನೇ ಬರಬೇಡ, ಅನುಮಾನ ಬರುತ್ತೆ, ನಿನ್ನ ಅಕ್ಕನ್ನೂ ಕರ್ಕೊಂಡ್ ಬಾ, ಪ್ರತ್ಯೂಷ ಹೇಳಿದಳು. ಅಜಯ್ ತುಸು ನಿರಾಳನಾದ. ಸರಿ, ಖಂಡಿತ ಬರ್ತೀನಿ, ನಿಮ್ಮನೆ ವಿಳಾಸ ವಾಟ್ಸಪ್ ಮಾಡು, ಈಗ ಹೊರಡೋಣ ಬಾ. ಇಬ್ಬರು ಅಲ್ಲಿಂದ ಮನೆಯ ಕಡೆ ಹೊರಟರು. ರಿಷಿ, ನಾವು ಗೆದ್ಬಿಟ್ವಿ, ಅನನ್ಯ ಸಂತೋಷದಿಂದ ನುಡಿದಳು. ನನಗೆ ಅಲ್ಲಿ ಕೆಲಸ ಸಿಕ್ಕಿತು, ಮಂಡೇಯಿಂದ ಜಾಯಿನ್ ಆಗೋಕೆ ಹೇಳಿದ್ದಾರೆ. ಗುಡ್ ಲಕ್ ಅನನ್ಯ, ಆದರೆ ನಿನ್ನ ಎಚ್ಚರದಲ್ಲಿ ನೀನಿರೋ, ಎಷ್ಟು ಅಪಾಯ ಇದೆಯೋ ಗೊತ್ತಿಲ್ಲ, ಹುಷಾರು. ನನ್ನ ಸಹಾಯ ಯಾವಾಗೂ ಇದ್ದೇ ಇರುತ್ತೆ, ಕಾಳಜಿಯಿಂದ ನುಡಿದ ರಿಷಿ. ಬರುತ್ತಿರುವೆ ನಿನ್ನ ಬಳಿ ಗುರುತನ್ನ ಹುಡುಕಿ, ಅಳಿಸುವುದೇ ನಿನ್ನ ನೆನಪು, ಮಾಸಿಯುವುದೇ ನನ್ನ ಗುರುತು. ಆದರೂ ಹೃದಯ ಮರೆಯುವುದೇ ಪ್ರೇಮವ. ಬರುತ್ತಿರುವೆ ನಿನ್ನ ಬಳಿ ಪ್ರೇಮ ಭಿಕ್ಷೆಯ ಬೇಡಿ, ಇನ್ನೆಷ್ಟು ಕಾಯಬೇಕು ನಾ ತಿಳಿಯುತ್ತಿಲ್ಲ. ಪರೀಕ್ಷೆಗೆ ಸಿದ್ಧಳಾಗಿರುವೆ, ಈ ಪ್ರೀತಿಗೆ ಹೆಸರೇನಿಡಲೀನ. ಅಂದು ಭಾನುವಾರ, ಎಲ್ಲರಿಗೂ ಬಿಡುವಿನ ದಿನ. ಮುಖ್ಯವಾಗಿ ಕಚೇರಿ ಕೆಲಸಗಳಿಗೆ ಹೋಗುವವರಿಗೆ. ಬಿಡುವಿಲ್ಲದೆ ಇರೋದು ಗೃಹಿಣಿಯರಿಗೆ ಮಾತ್ರವೇ ಇರಬೇಕು. ಅನನ್ಯಾಗೂ ಅಂದು ಬಿಡುವೆ. ಆದರೆ ಹಿಂದಿನ ದಿನವೇ ಅಜಯ್ ಹೇಳಿಬಿಟ್ಟಿದ್ದ, ಇವತ್ತು ಅವನ ಫ್ರೆಂಡ್ ಮನೆಗೆ ಹೋಗಬೇಕು ಅಂತ. ಇವಳಿಗೆ ಇಷ್ಟ ಇಲ್ಲದೆ ಇದ್ದರೂ ಅಜಯ್ ಬಿಡಬೇಕಲ್ವಾ? ಅಕ್ಕ ಅಕ್ಕ, ರೆಡಿ ಆದ್ಯಾ? ಕೂಗುತ್ತಲೇ ಬಂದ. ಯಾಕೋ ಕಿರ್ಚ್ತಾ ಇದ್ದೀಯಾ? ನನ್ನ ಕಿವಿ ಕೇಳಿಸುತ್ತೆ. ಟೈಮ್ ನೋಡು, ಇನ್ನೂ 9 ಗಂಟೆ. ಇಷ್ಟು ಬೇಗ ಅವರ ಮನೆಯಲ್ಲಿ ನಮ್ಗೇನು ಕೆಲಸ ಇದೆ? ಯಾಕಿಷ್ಟು ಅವಸರ ಮಾಡ್ತಾ ಇದ್ದೀಯಾ? ಅನನ್ಯ ಅಸಹನೆಯಿಂದಲೇ ಕೇಳಿದಳು. ಅಕ್ಕ, ಅದು ಸುಮ್ಮನೆ ತಲೆ ಕೆರೆಯುತ್ತಾ ನಿಂತ.
ಉತ್ತರ ಇದ್ದರೆ ತಾನೇ ಹೇಳಲು. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ, ತಿಂಡಿ ಆಯ್ತಾ ಕೇಳು ಗಂಗಮ್ಮನ ಹತ್ತಿರ. ಅನನ್ಯ ಫ್ರೆಶ್ ಅಪ್ ಆಗಲು ಹೋದಳು. ಅಜಯ್, ಅಕ್ಕ ನಿನ್ಗಿವತ್ತು ದೊಡ್ಡ ಸರ್ಪ್ರೈಸ್ ಇದೆ ಅಂತ ಮನಸ್ಸಲ್ಲೇ ಅಂದುಕೊಂಡು ಕೆಳಗೆ ಹೋದನು. ಆಫೀಸ್ಗೆ ಹೋಗೋಕೆ ಆರಂಭಿಸಿದ ಮೇಲೆ ಅನನ್ಯ ಸೀರೆ ಉಡುವುದು ಕಡಿಮೆ ಆಗಿತ್ತು. ಎಷ್ಟೋ ದಿನದ ಬಳಿಕ ಸೀರೆ ಉಡಲು ತಯಾರಿ ನಡೆಸುತ್ತಿದ್ದಳು. ತಿಳಿ ನೀಲಿ ಬಣ್ಣದ ಸೀರೆ, ಅದಕ್ಕೆ ಚಿಕ್ಕದಾದ ಬಾರ್ಡರ್. ಸರಳವಾಗಿದ್ದರೂ ಸೀರೆ ಚೆನ್ನಾಗಿತ್ತು. ಅನನ್ಯ ಆ ಸೀರೆಯಲ್ಲಿ ಮುದ್ದಾಗಿ ಕಾಣಿಸುತ್ತಿದ್ದಳು. ಕೆಳಗೆ ಬಂದ ಅನನ್ಯಾಳನ್ನು ನೋಡಿ ಗಂಗಮ್ಮ, ಅಮ್ಮೋರೆ, ನನ್ನ ದೃಷ್ಟಿನೇ ತಾಗತ್ತೆ ನಿಮಗೆ, ಎಷ್ಟು ಚೆಂದ ಕಾಣಿಸ್ತಾ ಇದ್ದೀರಾ? ಹಾಗೇನೂ ಇಲ್ಲ ಗಂಗಮ್ಮ, ಸುಮ್ಮನೆ ನಕ್ಕು ಹೇಳಿದಳು ಅನನ್ಯ. ಗಂಗಮ್ಮ ಒಳಗೊಳಗೆ ನಿಟ್ಟುಸಿರು ಬಿಟ್ಟರು. ಎಷ್ಟು ಇದ್ದರೂ ಏನ್ ಬಂತು, ಎಲ್ಲ ಕಳ್ಕೊಂಡಿದ್ದೇ ಆಯಿತು. ಅಕ್ಕ, ಲುಕಿಂಗ್ ಬ್ಯೂಟಿಫುಲ್ ಕಣೆ. ತಮ್ಮನ ಮೆಚ್ಚುಗೆಯ ನುಡಿಗೆ ಅವನ ತಲೆಗೊಂದು ಪ್ರೀತಿಯಿಂದ ಗುದ್ದಿ, ಸರಿ ಬಾ ಹೋಗೋಣ. ಇಬ್ಬರೂ ಹೊರಟರು ಗಂಗಮ್ಮನಿಗೆ ಹೇಳಿ. ಅಜಯ್ನ ತಲೆಯಲ್ಲಿ ಓಡುತ್ತಿರುವ ಅನುಮಾನಕ್ಕೆ ಎಂದೇ ತೆರೆ ಬೀಳುವುದೇ ಕಾದು ನೋಡಬೇಕು. ಇತ್ತ ಅಕ್ಕ ಒಂದು ಕಡೆ ಬೇರೆ ರೀತಿ ಪ್ರಯತ್ನ ಮಾಡುತ್ತಾ ಇದ್ದರೆ ತಮ್ಮ ಇನ್ನೊಂದು ರೀತಿ. ಯಾರ ಶ್ರಮಕ್ಕೆ ಜಯ ಸಿಗುವುದು? ದೇವರೇ ಉತ್ತರಿಸಬೇಕೇನೋ. ಪ್ರತ್ಯೂಷಾಗಂತೂ ಭೂಮಿ ಮೇಲೆ ಕಾಲೇ ನಿಲ್ಲುತ್ತಾ ಇರಲಿಲ್ಲ. ಅಜಯ್ ಬರುವಿಕೆಗಾಗಿ ಚಾತಕ ಪಕ್ಷಿಯಂತೆ ಕಾಯುತ್ತಾ ಇದ್ದಳು. ಏನೇ ಪ್ರತ್ಯು, ಆವಾಗ್ಲಿಂದ ಹಾಗೆ ಹಾರುತ್ತಾ ಇದೀಯಾ? ಏನ್ ಕತೆ? ಆಕಾಶದಲ್ಲಿ ಹೋಗಿ ಸೆಟ್ಲಾಗುವ ಯೋಚನೆ ಮಾಡಿದ್ಯಾ? ಹೇಗೂ ಏಲಿಯನ್ಸ್ ಥರಾನೇ ಹಾಡ್ತೀಯಾ? ಸುಮ್ಮನೆ ರೇಗಿಸಿದ ರಾಜ್ ತನ್ನ ಮುದ್ದಿನ ತಂಗಿಯನ್ನು. ಬಂದ ದೊಡ್ಡ ಅಣ್ಣ ಬಾಂಡ್, ಮನಸ್ಸಲ್ಲೇ ಗೊಣಗಿಕೊಂಡಳು. ಏನೇ ಅದು ಗೊಣಗೋದು? ಮತ್ತೆ ಕೇಳಿದ ಮನಸ್ಸಲ್ಲೇ ನಗುತ್ತಾ. ಏನಿಲ್ಲ, ಹೋಗೋ ಅಣ್ಣ ಬಾಂಡ್. ಮತ್ತೆ ಯಾರಿಗೋಸ್ಕರ ಕಾಯುತ್ತಾ ಇದ್ದೀಯಾ? ಅಣ್ಣ, ನನ್ನ ಫ್ರೆಂಡ್ ಬರ್ತಾರೆ ಕಣೋ, ಅವರಿಗೆ ವೆಯ್ಟ್ ಮಾಡ್ತಾ ಇದ್ದೆ, ಪ್ರತ್ಯೂಷ ನುಡಿದಳು. ಬಾಯ್ ಫ್ರೆಂಡಾ ಅಥವಾ ಗರ್ಲ್ ಫ್ರೆಂಡಾ? ಕಣ್ಣು ಕಿರಿದು ಮಾಡಿ ಕೇಳಿದ ರಾಜ್. ಪ್ರತ್ಯೂಷಾಗೆ ಮನಸ್ಸಲ್ಲೇ ಅಳುಕು. ಬಾಯ್ ಫ್ರೆಂಡ್ ಕಣೋ, ಆದರೆ ನೀನ್ ಅನುಮಾನ ಪಡೋ ಥರ ಅಲ್ಲ. ಹೊರಗೆ ಬಂದ ಕಾರಿನ ಶಬ್ದಕ್ಕೆ ಹಬ್ಬ ಸದ್ಯ ಈ ಅಣ್ಣ ಇನ್ನೂ ಏನೇನೋ ಪ್ರಶ್ನೆ ಕೇಳ್ತಾ ಇದ್ನೋ. ಅಣ್ಣ ಬಂದ್ರು ಅನ್ಸುತ್ತೆ, ನೋಡ್ತೀನಿ ಅಂತ ಹೊರಗೆ ಓಡಿದಳು. ಅನನ್ಯ ಅಜಯ್ ಇಬ್ಬರು ಕಾರಿನಿಂದ ಕೆಳಗೆ ಇಳಿದು ಪ್ರತ್ಯೂಷಾಳ ಮನೆಯತ್ತಲೇ ಬರುತ್ತಿದ್ದರು. ಮನೆಯ ಮುಂದೆ ವಿಸ್ತಾರವಾದ ಹೂವಿನ ತೋಟ, ಪಕ್ಕದಲ್ಲಿ ಸಣ್ಣ ನೀರಿನ ತೊರೆ, ವಿರಮಿಸಲು ಅದರ ಪಕ್ಕ ಕಲ್ಲು ಬೆಂಚುಗಳು, ಹಾಗೆ ಪಕ್ಕದಲ್ಲಿ ಉಯ್ಯಾಲೆ. ಸಣ್ಣ ಉದ್ಯಾನವನ ನೋಡಿದ ಹಾಗೆ ಆಗುತ್ತಾ ಇತ್ತು. ಕಣ್ಣಿಗೂ ಮನೋಹರ.
ಆಯಾಜಿ ಬನ್ನಿ ಅಕ್ಕ, ಇಬ್ಬರನ್ನು ಒಳಗೆ ಕರೆದುಕೊಂಡು ಹೋದಳು ಪ್ರತ್ಯೂಷ. ಲೇಟ್ ಆಯ್ತಾ ಬಂದಿದ್ದು? ಅಜಯ್ ಕೇಳಿದ. ಇಲ್ಲ, ಸರಿಯಾದ ಸಮಯಕ್ಕೆ ಬಂದಿದ್ರಿ. ಅಮ್ಮ ಅಮ್ಮ, ನನ್ನ ಫ್ರೆಂಡ್ಸ್ ಬಂದಿದ್ದಾರೆ, ಬನ್ನಿ. ಪ್ರತ್ಯೂಷ ಹಾಲಿನಲ್ಲಿ ಅವರಿಗೆ ಕೂರುವಂತೆ ಹೇಳಿ ಅಮ್ಮನನ್ನು ಹುಡುಕುತ್ತಾ ಹೋದಳು. ಅಡುಗೆ ಮನೆಯಲ್ಲಿ ಏನೋ ತಯಾರಿ ಮಾಡುತ್ತಿದ್ದ ಅಮೃತ ಅವರು ಬಂದೆ ಪುಟ್ಟ ಅಂತ ಹೊರಗಡೆ ಬಂದರು. ಸೋಫಾದಲ್ಲಿ ಕುಳಿತಿದ್ದ ಅನನ್ಯ ಅಜಯ್ ಅಮೃತ ಅವರು ಬರುತ್ತಲೇ ಎದ್ದು ನಿಂತು ನಮಸ್ಕಾರ ಅಮ್ಮ ಎಂದು ಪರಿಚಯ ಮಾಡಿಕೊಂಡರು. ಅಮೃತ ಅವರಿಗೆ ಅನನ್ಯಾಳ ಸರಳತೆ, ಮುಗ್ಧ ಸೌಂದರ್ಯ ನೋಡಿ ಮನಸ್ಸಲ್ಲೇ ಏನೋ ಲೆಕ್ಕಾಚಾರ ಹಾಕುತ್ತಾ ಇದ್ದರು. ಸರಿ, ನೀವು ಮಾತಾಡ್ತಾ ಇರಿ, ನನಗೆ ಸ್ವಲ್ಪ ಕೆಲಸ ಇದೆ, ಇವಾಗ ಬರ್ತೀನಿ, ಅಮೃತ ಅವರು ನುಡಿದು ಹೋದರು. ಏನೇ ಪ್ರತ್ಯೂಷ, ಪೂಜೆ ಅಂತ ಇದ್ದೆ, ಯಾರೂ ಕಾಣಿಸ್ತಾ ಇಲ್ಲ? ಅಜಯ್ ಅಚ್ಚರಿಯಿಂದ ಕೇಳಿದ. ಅನನ್ಯಾಗೂ ಅದೇ ಅನುಮಾನ ಮೂಡಿತ್ತು. ಸಾರಿ ಕಣೋ, ಪೂಜೆಯೆಲ್ಲ ಏನೂ ಇಲ್ಲ, ಸುಮ್ಮನೆ ಕರೆದ್ರೆ ನೀನ್ ಬರಲ್ಲ ಅಂತ ಪೂಜೆ ಅಂತ ಸಣ್ಣ ಸುಳ್ಳು ಹೇಳ್ದೆ ಅಷ್ಟೇ ಕಣೋ, ಊಟ ಮಾಡಿಕೊಂಡೇ ಹೋಗ್ಬೇಕು. ಸಾರಿ ಅಕ್ಕ, ಏನೂ ಅನ್ಕೋಬೇಡಿ, ಬೇಡುವಂತೆ ನುಡಿದಳು ಪ್ರತ್ಯೂಷ. ಅವಳ ಮಾತಿಗೆ ಇಬ್ಬರೂ ನಕ್ಕು ಸುಮ್ಮನಾದರು. ಆದರೂ ಅನನ್ಯಾಗೆ ಏನೋ ಮುಜುಗರ. ಅಪರಿಚಿತರ ಮನೆ, ಹೀಗೆ ಸುಮ್ಮನೆ ಬಂದಿರುವುದು ಎಷ್ಟು ಸರಿ? ಅಜಯ್ಗೆ ಕಣ್ಣಲ್ಲಿ ಗದರಿ ತನ್ನ ಅಸಮಾಧಾನ ತೋರಿಸಿದಳು. ರೂಮಿನಲ್ಲಿ ಏನೋ ಯೋಚಿಸುತ್ತಾ ಕೂತಿದ್ದ ರಾಜ್ ಎಷ್ಟು ಬೇಡವೆಂದರೂ ಅದೇ ಕಣ್ಣುಗಳು ಬೆಂಬಿಡದೆ ಕಾಡುತ್ತಿತ್ತು. ಉತ್ತರ ಮಾತ್ರ ಶೂನ್ಯ. ಆಗಷ್ಟೇ ರೂಮಿಗೆ ಬಂದ ಪ್ರತ್ಯೂಷ ಅಣ್ಣನಿಗೆ ಕೆಳಗಡೆ ಬರುವಂತೆ ಹೇಳಿ ತನ್ನ ಫ್ರೆಂಡ್ ಬಂದಿರುವುದಾಗಿ ತಿಳಿಸಿ ಅವನನ್ನು ತನ್ನ ಜೊತೆ ಕರೆದುಕೊಂಡೇ ಹೋದಳು. ಮೌನವಾಗಿ ಕುಳಿತಿದ್ದ ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳುತ್ತಾ ಇದ್ದರು. ಅನನ್ಯಾಗೋ ಸಿಕ್ಕಾಪಟ್ಟೆ ಕೋಪ. ಅಜಯ್ಗೆ ಪ್ರತ್ಯೂಷಾಳ ಅಣ್ಣನನ್ನು ನೋಡುವ ತವಕ. ಒಂದು ಟೀ ಶರ್ಟ್ ಹಾಗೂ ಬಾರ್ಮೂಡ ಹಾಕಿಕೊಂಡು ಬಂದ ರಾಜ್ ಸೋಫಾದಲ್ಲಿ ಕುಳಿತಿರುವವರನ್ನು ನೋಡಿ ಅಚ್ಚರಿ ಎನಿಸಿತು. ಅಣ್ಣ, ಇವನು ಅಜಯ್ ಅಂತ ನನ್ನ ಫ್ರೆಂಡ್, ಇವರು ಅವನ ಅಕ್ಕ ಅನನ್ಯ ಅಂತ ಹೆಸರು, ಪರಿಚಯ ಮಾಡಿಕೊಟ್ಟಳು. ಇಬ್ಬರೂ ಹಾಯ್ ಎಂದರು. ಮನಸ್ಸು ಮಾತ್ರ ಅಲ್ಲಿರಲಿಲ್ಲ. ಅನನ್ಯಾಗೇನೋ ಅವನನ್ನು ನೋಡಿ ಅಚ್ಚರಿಯಾಗಿರಲಿಲ್ಲ. ಆದರೆ ರಾಜ್ ಮನೆಗೆ ಅವಳು ಬಂದಿರುವುದು ಅಚ್ಚರಿ ಅಷ್ಟೇ. ಅಜಯ್ ಅಕ್ಕನ ಮುಖ ನೋಡಿದ. ಅಲ್ಲಿ ಭಾವನೆಗಳನ್ನು ಹುಡುಕಲು ಹೋಗಿ ಸೋತ. ನಿಜಕ್ಕೂ ಅಚ್ಚರಿ ಪಟ್ಟವನು ರಾಜ್. ಬೆಂಬಿಡದೆ ಕಾಡುತ್ತಿದ್ದ ಕಣ್ಣುಗಳು ಮತ್ತೆ ಎದುರಿಗೆ ಬಂದು ನಿಂತಾಗ ಅವನ ಹೃದಯ ಏರುಪೇರಾದದ್ದು ಸುಳ್ಳಲ್ಲ. ಅದು ಸೀರೆಯಲ್ಲಿ ಮುದ್ದಾಗಿ ಕಾಣುತ್ತಿದ್ದ ಅವಳ ಅಂದ ಅವನನ್ನು ಸೂರೆಗೊಂಡಿತು. ನೀವು ಮಾತಾಡ್ತಾ ಇರಿ, ನನಗೆ ಸ್ವಲ್ಪ ಕೆಲಸ ಇದೆ ಹೇಳುತ್ತಾ ತನ್ನ ರೂಮಿಗೆ ಹೋದನು ರಾಜ್, ಭಾವನೆಗಳನ್ನು ಅತ್ತಿಕ್ಕಿಕೊಳ್ಳುತ್ತಾ. ಅಜಯ್ ಇರೋ, ಫೋಟೋಸ್ ತೋರಿಸ್ತೀನಿ, ತಂದೆ ಇರೋ ಅಂತ ಒಂದು ದೊಡ್ಡದಾದ ಆಲ್ಬಮ್ ತಂದಳು. ಪ್ರತ್ಯೋ, ನಾನೇನೋ ಒಂದು ಕೇಳಲ್ಲ, ತಡವರಿಸುತ್ತಾ ಕೇಳಿದ ಅಜಯ್. ಕೇಳು, ಏನದು? ಅದು ರಾಜ್ ನಿಂಗೆ ಸ್ವಂತ ಅಣ್ಣನಾ?
ಅವನ ಬಾಯಿಂದ ಬಂದ ಪ್ರಶ್ನೆಗೆ ಅಚ್ಚರಿ ಆದರೂ ತೋರ್ಪಡಿಸದೆ, ಹೌದು, ಸ್ವಂತ ಅಣ್ಣ, ಆದರೆ ನಮ್ಮಿಬ್ಬರಿಗೂ ವಯಸ್ಸಿನ ಅಂತರ ತುಂಬ ಇದೆ ಪ್ರತ್ಯೂಷ ನುಡಿದಳು. ಅನನ್ಯಾಗೆ ಅಜಯ್ನ ಮೇಲೆ ಅಸಾಧ್ಯ ಕೋಪ ಬರುತ್ತಾ ಇತ್ತು. ಅವನ ಆ ಪ್ರಶ್ನೆ ಏಕೆಂದು ತಿಳಿದಿದ್ದರೂ ಮೌನ ವಹಿಸಿದಳು. ಫೋಟೋ ನೋಡುತ್ತಾ ಇದ್ದ ಅನನ್ಯಾಗೆ ಒಂದು ಆಘಾತ ಕಾದಿತ್ತು. ಪ್ರತ್ಯೂಷ ಪಕ್ಕದಲ್ಲಿ ಇದ್ದ ರಾಜ್ಗೆ ಕುತ್ತಿಗೆಯಲ್ಲಿ ಗೋಳಿಯಾಕಾರದ ಮಚ್ಚೆ ಇತ್ತು. ಆದರೆ ಗೌತಮ್ಗೆ ಆ ಮಚ್ಚೆ ಇಲ್ಲ. ಸುಳಿವು ಸಿಕ್ಕಂತೆ ಆಗಿತ್ತು. ಆದರೆ ಹೇಗೆ ಕಂಡುಹಿಡಿಯುವುದು? ಮನದಲ್ಲೇ ಯೋಚಿಸುತ್ತಾ ಇದ್ದ ಅನನ್ಯಾಗೆ, ಹೇಗೂ ಆಫೀಸ್ಗೆ ಹೋಗ್ತೀನಲ್ಲ, ಆವಾಗ ಹೇಗಾದರೂ ಮಚ್ಚೆ ಇದೆಯೋ ಇಲ್ಲವೋ ಅಂತ ನೋಡಬೇಕು, ಆವಾಗ ನನ್ನ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಮನದಲ್ಲೇ ನಿರ್ಧರಿಸಿದಾಗ ಸುಳಿವು ಕೊಟ್ಟ ದೇವರಿಗೆ ಮನದಲ್ಲೇ ವಂದಿಸಿದಳು. ಇಷ್ಟಕ್ಕೂ ಅಲ್ಲಿ ಇರುವುದು ರಾಜ ಗೌತಮ. ಒಂದು ವೇಳೆ ಗೌತಮ ಆದರೆ ರಾಜ್ ಯಾಕೆ ಆದ? ಇಷ್ಟು ದಿನ ಅವರನ್ನು ಭೇಟಿಯಾಗಲು ಯಾಕೆ ಬರಲಿಲ್ಲ? ಕಾಯ್ದು ನಿರೀಕ್ಷಿಸಿ. ಭಾಗ 7 ಮುಂದುವರಿಯುತ್ತದೆ. ಭಾಗ 7ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.